Mankutimmana kagga DVG. ಹೆಸರು ಹೆಸರೆಂಬುದೇ ಕಸರು ಬೀಸುವ ಗಾಳಿ, ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ, ಶಿಶುವಾಗು ನೀ ಮನದಿ ಹಸುವಾಗು ಸಸಿಯಾಗು ಕಸಬೊರಕೆಯಾಗಿಳೆಗೆ ಮಂಕುತಿಮ್ಮ. ಅರ್ಥ, ನಾವು ಹೆಸರಿನ ಆಸೆ ಬಿಡಬೇಕೆಂದು DVG ಬಹು ಸೊಗಸಾಗಿ ಈ ಪದ್ಯದಲ್ಲಿ ಹೇಳಿದ್ದಾರೆ. ಹೆಸರು ಹೆಸರೆಂದರೇನು? ಅದು ಕೊಳೆಯಿಂದ ತುಂಬಿದ ಗಾಳಿ. ಈ ಬ್ರಹ್ಮಪುರಿಯಲ್ಲಿ, ಅಂದರೆ ಬ್ರಹ್ಮ ಸೃಷ್ಟಿಸಿರುವ ಜಗತ್ತಿನಲ್ಲಿ ನಿನಗೆ ಹಸೆಮಣೆ ಹಾಕಿ ಏಕೆ ವಿಶೇಷ ಗೌರವ ಕೊಡಬೇಕು? ಹೆಸರಿನ ಬಯಕೆಯನ್ನು ಬಿಟ್ಟು ಹಸುಗೂಸಿನಂತೆ ಮುಗ್ಧನಾಗು, ಸಾಧು ಸ್ವಭಾವದ ಹಸುವಿನಂತಾಗು. ಮುಂದೆ ಹೆಮ್ಮರವಾಗಿ ಹೂ ಕಾಯಿ ಹಣ್ಣುಗಳನ್ನು ನೀಡುವ ಪುಟ್ಟ ಸಸಿಯಂತಾಗು. ಈ ಜಗತ್ತಿನ ಅಥವಾ ಮನದ ಕಸವನ್ನು ಗುಡಿಸಿ ಹಾಕಲು ನೀನೇ ಒಂದು ಪೊರಕೆಯಾಗು ಎಂದು ಹೇಳಿದ್ದಾರೆ.